ಇದೇ ತಿಂಗಳಲ್ಲೇ ಸಲಾರ್ ಕೂಡ ಬರ್ತಾ ಇರುವಂತದ್ದು.
ಹಾಂ,
ಸೊ ಸಲಾರು ಮತ್ತೆ kaatera, ಸಲಾರಿಂದ kaatera ಏನಾದ್ರೂ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ಬೋದಾ ಅಂತ?
ಬಾಸ್ ಅಕ್ಕಪಕ್ಕ ಯಾರು ಬರ್ತಾರೋ ಅವ್ರ ತಲೆ ಕೆಡ್ಸ್ಕೊಬೇಕು ಫಸ್ಟ್. ಬರೋಕ್ಕಿಂತ ಮುಂಚೆ ಬಾಸ್ಗೇನು ತೊಂದರೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇಂಡಸ್ಟ್ರಿಲಿ ಆಲ್ರೆಡಿ ಒಂದು ನೆಲೆ ಕಟ್ಟಾಗೋಗಿದೆ, ಒಂದು ಸಿಂಹಾಸನ, ಒಂದು ಚೇರ್ ಹಾಕೊಂಡು ಕೂತ್ಕೊಳೋಗಾಗಿದೆ. ಅದೇ ಆವಾಗಲೇ ಹೇಳ್ದಂಗೆ ಸುಮಾರು ಹೀರೋ ಅಲ್ಲ, ಸೂಪರ್ ಹೀರೋ. ಅಕ್ಕಪಕ್ಕ ಯಾರೇ ಬಂದರೂ ಅವ್ರು ಭಯ ಪಡಬೇಕೆ ಹೊರತು ಬಿಟ್ಟರೆ ಬಾಸ್ ಭಯ ಪಡೋದೇನು ಅವಶ್ಯಕತೆ ಏನಿಲ್ಲ. ಯಾಕಂದರೆ ಸೆಲೆಬ್ರಿಟೀಸೇ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ಕೂಣಿಸ್ಬಿಡ್ತಾರೆ. ಒಳ್ಳೇದಾಗಲಿ. ಯಾಕೆ ಅಂತ ಹೇಳಿದ್ರೆ ಸಲಾರು ಕೂಡ ನಮ್ಮ ಕನ್ನಡದವರೇ ಮಾಡಿರೋದು, ಪ್ರಶಾಂತ್ ನೀಲ್ ಸರು ಮತ್ತು ನಮ್ಮ ಕನ್ನಡದ ಪ್ರೊಡಕ್ಷನ್ನು ಒಂಬಾಳೆ ಪ್ರೊಡಕ್ಷನ್ಸು, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಒಂದು ವಾರ ಮುಂಚೆ ಅವ್ರು ಬರ್ತಿದ್ದಾರೆ. ಇದೇ ತಿಂಗಳು 22ನೇ ತಾರೀಕಿಗೆ ಅವ್ರು ಬರ್ತಿದ್ದಾರೆ, 29ನೇ ತಾರೀಕಿಗೆ ನಾವು ಬರ್ತಿದ್ದೀವಿ. <laughs> ಅದಕ್ಕೋಸ್ಕರ ಖುಷಿ ಇದೆ, ಎರಡು ಕನ್ನಡದವ್ರದ್ದೇ. ಮತ್ತು ಅದು ನನ್ನ ಒಂದು ಮೇಯ್ನ್ ಪ್ರಿಫರೆನ್ಸು, ನನ್ನ ಫಸ್ಟ್ ಪ್ರಿಫರೆನ್ಸ್ ಯಾವ್ದಿರುತ್ತೆ ಅಂತ ಹೇಳಿದ್ರೆ kaateraಗೆ ಇರುತ್ತೆ.
ಓಕೆ.